Hi everyone, welcome to Shwetha Sunil Kannada vlog.
Hello, baby sleeping. Sharvin is not there. Where is he? What is he doing there? ಎಂತ ಮಾಡ್ತಾ ಇದ್ದಾನೆ? ಹಾಂ, ಪೋಸ್ಟ್ ಲೆಟರ್ಸ್. ಶರು, ಎಂತ ಮಾಡ್ತಿದ್ದೀರಾ?
Post.
Post letter ಏನದು? ಏನಕ್ಕೆ?
To give, I give for two look. For two. For the look. And I'm going to Purvika.
You are going to give Purvika. For Purvika also you are doing.
Purvika is clean. I am the post.
Huh? Poster.
Postman.
I am the postman.
Postmaster.
Okay, you are the postmaster. Okay, don't make noise. Okay, baby is sleeping.
Mummy, Purvika spelling?
Purvika, P double O P double O.
There's no place to write it. Write down.
You just write it later. You can write it. Huh? You will write it.
I don't want to write.
Okay, fine. ನಾನು ಹೋಗಿ ಸೊಪ್ಪು ಕ್ಲೀನ್ ಮಾಡಿ ಗಿರಿಜಾಂಟಿ ಮನೆ ಹತ್ರ ಇರ್ತೀನಿ, ಏನಾರು ಇದ್ದರೆ ಕರೆ. ಓಕೆ, ಹಲೋ, ಸೊಪ್ಪು ಕ್ಲೀನ್ ಮಾಡ್ಕೊಬರಕ್ಕೆ ಹೋಗ್ತಾ ಇದ್ದೀನಿ. ಒಬ್ಬಳೇ ಕೂತ್ಕೊಂಡು ಸೊಪ್ಪು ಕ್ಲೀನ್ ಮಾಡಲಿಕ್ಕೆ ಬೇಜಾರು, ಬೋರ್ ಅನಿಸುತ್ತೆ. ಹೇಗೋ ಇರ್ವಿನ್ ಮತ್ತು ಅವರಪ್ಪ ಇಬ್ಬರು ಮಲಗಿದ್ದಾರೆ. ನಾನು ಹೋಗಿ ಸ್ವಲ್ಪ ಸೊಪ್ಪುಂಟು, ಅದನ್ನ ಎದುರುಗಡೆ ಮನೆಯಲ್ಲಿ ಹೋಗಿ ಕ್ಲೀನ್ ಮಾಡ್ಕೊಂಡು ಬರ್ತೀನಿ. ಊಟ ಆಯಿತಾ? ಯಾವುದು ಸೊಪ್ಪು? ಸೊಪ್ಪು ಕ್ಲೀನ್ ಮಾಡ್ಲಿಕ್ಕೆ ತಗೋಗ್ತಾ ಇದ್ದೆ.
ಇದಲ್ಲಿಗ?
ಹಾಂ, ಗಿರಿಜಾಂಟಿ ಮನೆಗೆ.
ನಮ್ಮ ಮನೆ ಹತ್ರ ವೀಕ್ಲಿ ಒಂದು ಸಂತೆ ನಡೆಯುತ್ತೆ. ಅಲ್ಲಿ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಎಸ್ಪೆಷಲಿ ಇದು ಅರವೆ ಸೊಪ್ಪು ಮತ್ತು ಕೀರೆ ಸೊಪ್ಪೆಲ್ಲ ಸಿಗುತ್ತೆ. ಅದು ಆಚೆ ಸೈಡು ಮೈಸೂರಿಂದ ಯಾರಾದರೂ ಬಂದರೆ ತಗೊಂಡು ಬರ್ತಾರೆ ರೈತರು ಮಾರಲಿಕ್ಕೆ ಅಂತೇಳಿ ಅಲ್ಲಿ. ಅದರ್ವೈಸ್ ಔಟ್ ಸೈಡು ವೀಕ್ ಡೇಸಲ್ಲಿ ನನಗೇನಾದ್ರು ತಗೊಳ್ಬೇಕು ಅಂದರೆ ಇದು ಕೀರೆ ಅರವೆ ಸೊಪ್ಪೆಲ್ಲ ಸಿಗೋದಿಲ್ಲ. ಹಾಗೆ ಫ್ರೆಶ್, ತುಂಬಾ ಫ್ರೆಶ್ ಆಗಿತ್ತು ಸೊಪ್ಪು. ನಾನು ಈ ಸೊಪ್ಪಿಂದ ಇವತ್ತು ಬಸ್ಸಾರು ಮಾಡ್ತಾಯಿದ್ದೆ. ನಾನಿಲ್ಲಿ ಬಸ್ಸಾರು ಮಾಡಲಿಕ್ಕೆ ಅಂತೇಳಿ ಸೊಪ್ಪು ಮತ್ತು ಅಲಸಂದೆ ಕಾಳು ಎರಡೂ ಬೇಯಿಸ್ಕೊಂಡಿದ್ದೇನೆ. ಅದರೊಟ್ಟಿಗೆ ಒಂದು ಟೊಮೆಟೊ ಹಣ್ಣು ಕೂಡ ಹಾಕ್ಕೊಂಡು ಈಗ ಮಸಾಲೆಗೆ ಒಂದು ಪ್ಯಾನಿಗೆ ಸ್ವಲ್ಪ ಎಣ್ಣೆ, ಒಂದು ದೊಡ್ಡ ಬೆಳ್ಳುಳ್ಳಿ, ಹಾಗೆ 3ರಿಂದ 4 ಒಣಮೆಣಸಿನ್ಕಾಯಿ, ಹಾಗೆ ದೊಡ್ಡ ಒಂದು ಈರುಳ್ಳಿನೂ ಕೂಡ ಸೇರಿಸ್ಕೊಂಡಿದ್ದೇನೆ. ಹಾಗೆ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ಮೆಣಸು, 1.5 ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕೋತಾ ಇದ್ದೇನೆ. ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ, ತುಂಬಾ ರುಚಿಯಾಗಿರುತ್ತೆ. ಈಗ ಬೇಯಿಸಿಟ್ಕೊಂಡಿದ್ದಂತಹ ಒಂದು ಟೊಮೆಟೊ ಹಣ್ಣು ಮತ್ತು ಅದರೊಟ್ಟಿಗೆ ಸ್ವಲ್ಪ ಸೊಪ್ಪು ಮತ್ತು ಕಾಳನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಅದರೊಟ್ಟಿಗೆ ಸಣ್ಣ ಗೋಲಿ ಗಾತ್ರದ ಹುಣಸೆಹಣ್ಣು ಮತ್ತು 1 ಟೇಬಲ್ ಸ್ಪೂನಷ್ಟು ಬೆರಕೆ ಪುಡಿ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಕೂಡ ಸೇರಿಸ್ಕೊಂಡು 2 ಟೇಬಲ್ ಸ್ಪೂನಷ್ಟು ತೆಂಗಿನಕಾಯಿ ತಗೊಂಡಿದ್ದೇನೆ ಇಲ್ಲಿ.
ಮಸಾಲೆ ತಣ್ಣಗಾದ ನಂತರ ಇದನ್ನ ನಾನು ರುಬ್ಬಿಕೊಳ್ತೇನೆ. ಈಗ
ಪಲ್ಯ ಮಾಡ್ಕೊಳ್ಳಿಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಒಣಮೆಣಸಿನ್ಕಾಯಿ 2, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಒಂದು ದೊಡ್ಡ ಈರುಳ್ಳಿನ ಹಾಕ್ಕೊಂಡು ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ, ಏನಾದ್ರು ಸಪ್ಪೆ ಅನಿಸಿದರೆ ನಿಮಗೆ ಕಾಳು. ಹಾಗೆ ಸೊಪ್ಪನ್ನು 3ರಿಂದ 4 ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ತುರಿದ ಕೊಬ್ಬರಿಯನ್ನು ಅದ್ರ ಮೇಲೆ ಹಾಕ್ಕೊಂಡ್ರೆ ಪಲ್ಯ ರೆಡಿ.
ಹಾಗೆ ಸಾಂಬಾರು ಮಾಡಲಿಕ್ಕೆ ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆ, ಕರಿಬೇವಿನ ಸೊಪ್ಪು, ಮಸಾಲೆ ಮತ್ತು ನೀರನ್ನು ಹಾಕಿ ಎಷ್ಟು ಬೇಕೋ ಅಷ್ಟು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಉಪ್ಪನ್ನು ಹಾಕಿ
5 ನಿಮಿಷ ಚೆನ್ನಾಗಿ ಕುದಿಸಿದರೆ ರುಚಿಯಾದ ಬಸ್ಸಾರು ಮತ್ತು ಸೊಪ್ಪಿನ ಕಾಳಿನ ಪಲ್ಯ ರೆಡಿ. ಫ್ರೆಂಡ್ಸ್, ಈ ರೆಸಿಪಿನ ಮಿಸ್ ಮಾಡದೆ ಟ್ರೈ ಮಾಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. Thank you for watching. Take care. Bye bye.